ಇದು ನಿಮ್ಮ ಮನೆಗಳಲ್ಲೆಲ್ಲ ಈ ತರ ರೌಂಡಿಗಿರೋ ಪೀಸ್ಗಳೆಲ್ಲ ವೇಸ್ಟ್ ಆಗೆಲ್ಲ ಬಿದ್ದಿರ್ತಾವಲ್ವಾ? ನೋಡಿದ್ರಲ್ವಾ ನೀವು ಈ ತರ ಬಿದ್ದಿರೋದು? ಆದ್ರೆ ಇದನ್ನ ನಾವೇನ್ ಮಾಡ್ತೀವಿ, ಯಾರು ಕೂಡ ಯೂಸ್ ಮಾಡ್ಕೊಳ್ಳಲ್ಲ, ಏನೋ ಯಾವ್ದೋ ಬೇರೆ ಕಸ ಇದ್ದಂಗೆ ಬಿಸಾಕ್ಬಿಡ್ತೀವಿ. ಬಟ್ ಇದ್ರಲ್ಲಿ ಎಷ್ಟು ವಿಷಯ ಇದೆ ಗೊತ್ತಾ? ಇದು ಒಂದು ಪೂರ್ಣ ವಸ್ತು. ಯಾವ್ದಿದು? ಒಂದು ಪೂರ್ಣ ವಸ್ತು. ಇದು ಇದು ಒಂದು ವಸ್ತುವನ್ನ ನಾವು ಏನ್ ಬೇಕಾದ್ರೂ ಗಣಿತದಲ್ಲಿ ಬಳಸ್ಕೋಬಹುದು ನಾವು. ಉದಾಹರಣೆಗೆ ನೋಡಿ, ಇದೊಂದು ಪೂರ್ಣ ವಸ್ತು, ಇದು ಇದು ಇವಳ ಕೈಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇವನ ಹತ್ರ ಇದೆ ನೋಡಿ ಇನ್ನೊಂದು ಪೂರ್ಣ ವಸ್ತು. ಈ ಪೂರ್ಣ ವಸ್ತುವನ್ನ ಏನ್ ಮಾಡ್ಬೋದು ನಾವು? ಸಮವಾಗಿ ಕಟ್ ಮಾಡ್ಬೋದು. ಹಿಂಗ್ ಕಟ್ ಮಾಡ್ಬೋದು. ಹಿಂಗೆ ಕಟ್ ಮಾಡಿದಿನಾ? ಈ ಕಟ್ ಮಾಡಿದಾಗ ಏನಾಯ್ತಪ್ಪ, ಇದು ಎರಡು ಅರ್ಧ ಆಯ್ತು ಅಲ್ವಾ? ಇದೊಂದು ಅರ್ಧ, ಇದೊಂದು ಅರ್ಧ. ಮೊದ್ಲು ಇದು ಒಂದು ಪೂರ್ಣ ವಸ್ತು ಒಂದೇ, ಇದು ಒಂದು. ಬಟ್ ಈ ಒಂದ್ರಲ್ಲಿ ನಾವೇನ್ ಮಾಡ್ದೋ, ಎರಡು ಅರ್ಧ ಮಾಡ್ದೋ ಅಲ್ವಾ? ಇದೊಂದು, ಇದೊಂದು. ಈಗ ನಮ್ಗೆ ಅರ್ ಒಂದು ಇದು ಒಂದು, ಈ ಒಂದ್ರಲ್ಲಿ ಅರ್ಧ ಅನ್ನೋದು ಗೊತ್ತಾಯ್ತಲ್ವಾ? ಹಾ, ಅರ್ಧನ ಗಣಿತದಲ್ಲಿ ನಾವ್ ಹೆಂಗ್ ಬರಿತೀವಿ? ಎರಡನೇ ಒಂದು ಅಂತ ಬರಿತೀವಿ ಅಲ್ವಾ? ನೋಡಿ ಇಲ್ಲಿ ಬರ್ದಿ.
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ.
ಮಕ್ಕಳ, ನಾವು ಪ್ರತಿದಿನ ನಮ್ಮ ಮನೆಯಲ್ಲಿ ವಿದ್ಯುತ್ತನ್ನು ಬಳಸ್ತೀವಲ್ವಾ? ವಿದ್ಯುತ್ ಇಲ್ಲ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜೀವನವೇ ಇಲ್ಲ ಅನ್ನೋ ಹಾಗೆ ನಮ್ಮ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ, ಹೌದಾ ಹೌದಲ್ವಾ? ಹಾಗಾಗಿ ವಿದ್ಯುತ್ ಇಲ್ಲದೆ ಹೋದಂತ ಸಂದರ್ಭದಲ್ಲಿ ಸೌರಶಕ್ತಿ ಏನಂದ್ರೆ ಸೂರ್ಯನ ಬೆಳಕನ್ನ ಪಡ್ಕೊಂಡು ನಾವು ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಬಹುದು. ಅದಕ್ಕೆ ಇಲ್ಲಿ ಒಂದು ನಮ್ಮ ಒಂದು ಸುಂದರವಾದ ಮನೆ ಇದೆ ಅಲ್ವಾ? ಮನೆ ಮೇಲೆ ನಾವು ಸೋಲಾರ್ ಪ್ಯಾನ್ ಅನ್ನ, ಸೋಲಾರ್ ತಟ್ಟೆಯನ್ನ ಅಳವಡಿಸಿದೀವಿ ನಾವಿವಾಗ. ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ಇದಕ್ಕೆ ಬಿಸಿಲು ಬೀಳ್ತಾ ಇಲ್ಲ, ಹಾಗಾಗಿ ಇದು ಕೆಲಸವನ್ನ ಮಾಡ್ತಾ ಇಲ್ಲ. ಕಾಣಿಸ್ತಾ ಇದೆಯಾ? ನೋಡಿ, ಈಗ ಇದನ್ನ ಬಿಸಿಲಿಗೆ ತರ್ತೀನಿ, ಸೋಲಾರ್ ತಟ್ಟೆಯನ್ನ, ಸೋಲಾರ್ ಪ್ಯಾನ್ ಅನ್ನ ಬಿಸಿಲಿಗೆ ತರ್ತೀನಿ. ಬಿಸಿಲಿಗೆ ತರ್ತಾ ತರ್ತಾ ಇದ್ದಾಗೆ ಅದು ಏನಾಗುತ್ತೆ, ಸೂರ್ಯನ ಶಾಖವನ್ನ ಹೀರ್ಕೊಂಡು ಅದು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುತ್ತೆ. ನೋಡಿ, ಇಲ್ಲಿದೆ ಫ್ಯಾನ್ ಇದೆ ಅಲ್ವಾ? ಈ ಫ್ಯಾನ್ ತಿರುಗ್ಲಿಕ್ಕೆ ಶುರುವಾಯ್ತು ಇವಾಗ.
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್.
ಇಂದಿನ ಕಾರ್ಯಕ್ರಮ
ಇಂದಿನ ವಿಷಯ.
ಎಲ್ರು ಕಲ್ತ್ಕೊಂಡ್ರಲ್ವಾ?